Hundred percent.
ಅದೇ ಅದೇ ಇಲ್ಲೇ ಮಾಡೋಣ, ಇಲ್ಲೇ ಮಾಡೋದಲ್ಲ ಅಣ್ಣ.
ನಲ್ಲೂರ
ಚೆನ್ನ ಮಿಂಜಕ್ ಪಚ್ಚಿ ಒಡದಕ್ಕೆ
ನಂಗಡ ನಲ್ಲೂರು ಗ್ರಾಮ ಪಂಚಾಯತ್ ಮೆಂಬರ್ ಪ್ರೆಸಿಡೆಂಟ್ ಈಗ.
ಪಟ್ಟೆ ಇಲ್ಲ ಅಂಗಡ ಇಲ್ಲ ಇಲ್ಲ ಹತ್ತು ಪತ್ರ ಕಟ್ಟಿದ್ದೆ ಸುಮಾರು ಅഞ്ചು ಆರು ಮನೆ. ಜಯಂತಿ ಕಲ್ಯಾಣ ತಲೆಗೊಡ ಕೈಗೊಡ ತಕ್ಕ ಪಟ್ಟೆ ಅಂಟು ಮಾಡ್ಕೊಳಕ್ಕೆ ಸೆಕ್ಷನ್ ದರ್ಶನ್ ಎಲ್ಲ ಸೋಷಿಯಲ್ ಮೀಡಿಯಾ. ಇದಕ್ಕೆ ನೆಕ್ಸ್ಟ್ ಪ್ರೋಗ್ರೆಸ್ ಕೊಡೋದು ಇಲ್ಲ ಈ ಕುರಿ ಇಲ್ಲ ಅದನ್ನ.
ಗಳ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆಯನ್ನು ನೀಡಿದ್ದಾರೆ. ಅವರೇ ಅದರ ಯಾವ್ಯಾವ ರಸ್ತೆಗಳು ಅಂತ ಹೇಳಿ ಅವರೊಂದೆರಡು ಮಾತುಗಳನ್ನ ಆಡಬೇಕಾಗಿ ನಾನು ಅವರಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಇಲ್ಲಿಗೆ ಬಂದಿರತಕ್ಕಂಥ ನಮ್ಮ ನೆಚ್ಚಿನ ಶಾಸಕರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಪಕ್ಷದ ಹಿರಿಯ ಕಾರ್ಯಕರ್ತರುಗಳು ಹಾಗೂ ಇಲ್ಲಿಯ ಝೋನಲ್ ಅಧ್ಯಕ್ಷರುಗಳು ಹಾಗೂ ವಲಯ ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ಸದಸ್ಯರಿಗೂ ಸಹ ಈ ಸಂದರ್ಭದಲ್ಲಿ ವಿಶೇಷವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಗ್ರಾಮ ಪಂಚಾಯತ್ ಅಧ್ಯಕ್ಷರು
ಹಾಗೆ ಬ್ಲಾಕ್ ಅಧ್ಯಕ್ಷರು ಸಹ ನಮ್ಮೊಟ್ಟಿಗಿದ್ದಾರೆ. ಎಲ್ಲರಿಗೂ ಈ ಸಂದರ್ಭದಲ್ಲಿ ವಿಶೇಷವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ನಲ್ಲೂರು ಗ್ರಾಮಕ್ಕೆ ಇವತ್ತು ನಮ್ಮ ಮಾನ್ಯ ಶಾಸಕರು ಆಗಮಿಸಿರ್ತಾರೆ. ಅವರು ಹಾಗೂ ಕಾನೂನು ಸಲಹೆಗಾರ ಆದಂಥ ಎಸ್ ಪೊನ್ನಣ್ಣನವರು ನಮ್ಮ ಗ್ರಾಮಕ್ಕೆ ಆಗಮಿಸ್ತಾರೆ. ಅವರಿಗೆ ನಮ್ಮ ಸಮಸ್ತ ಊರಿನ ಪರವಾಗಿ, ಎಲ್ಲರ ಪರವಾಗಿ ಹಾರ್ದಿಕವಾಗಿ ಸ್ವಾಗತವನ್ನು ಕೋರುವ. ಹಾಗೆ ಅವರು ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮುಗಿಸ್ತಾ ಬರ್ತಾ ಇದ್ದಾರೆ. ಸಮಯದ ಅಭಾವ ಇರುವ ಕಾರಣ ಎಲ್ಲಲ್ಲಿ ಒಂದು ಅರ್ಧ ಅರ್ಧ ಗಂಟೆ ಟೈಮ್ ಸ್ಪೆಂಡ್ ಮಾಡಿ ಹೋಗ್ತಾ ಇರೋದು ನಮ್ಮೊಂದು ಸುವಿ ಸುದಿನ ಅಂತ ಹೇಳ್ಬೋದು. ಅದೇ ರೀತಿ ನಾವು ಒಂದು ದೊಡ್ಡ ಒಂದು ಕಾರ್ಯಕ್ರಮ ಮಾಡುವಂತ ಒಂದು ಯೋಜನೆಯಲ್ಲಿದ್ವಿ. ಆ ರೀತಿ ಆಗ್ಲಿಕ್ಕೆ ಚಾನ್ಸಸ್ ಇಲ್ಲ ಇವತ್ತು code of conduct ಬರೋದ್ರಿಂದ. ಅದೇ ರೀತಿ ಇಷ್ಟು ಕಾಮಗಾರಿಗಳನ್ನು ಸುಗಮವಾಗಿ ತಾವುಗಳು ನಡೆಸಿಕೊಟ್ಟು ಎಲ್ಲ ಗ್ರಾಮಸ್ಥರಿಗೂ, ಬೆಕ್ಕಸುಳಿದ ಜನ ಬಂದಿರ್ತಾರೆ, ನಲ್ಲೂರಿಂದ, ಪೊನ್ನಂಸಂತೆಯಿಂದ, ಹಲವಾರು ಕಡೆಯಿಂದ ಇಲ್ಲಿ ಜನ ಆಗಮಿಸಿರ್ತಾರೆ. ಅವರಿಗೆಲ್ಲ ನಮ್ಮ ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಶಾಸಕರೊಂದು ಎರಡು ಮಾತನಾಡಬೇಕು ಅಂತ ಕೇಳ್ಕೊಳ್ತಿದ್ದೇನೆ.
ಇಲ್ಲಿ ಸೇರಿರುವಂಥ ಪಂಚಾಯಿತಿಯ ಗೌರವಾನ್ವಿತ ಅಧ್ಯಕ್ಷರು, ಎಲ್ಲ ಗೌರವಾನ್ವಿತ ಸದಸ್ಯರೇ, ನಮ್ಮ ಝೋನಲ್ಲಿನ ಅಧ್ಯಕ್ಷರಾದಂಥ ರಾಬಿನ್ ಅವರೇ, ನಾಯಕರಾದಂಥ ದಿನೇಶ್ ಅವರೇ, ಲವಾ ಅವರೇ, ವಿಶೇಷವಾಗಿ ನಮಗೆ ಇವತ್ತು ಮೈಸೂರಿನಿಂದ ನಮ್ಮ ನಾಯಕರಾದಂಥ ಲಕ್ಷ್ಮಣ್ ಅವರು ಆಗಮಿಸಿದ್ದಾರೆ. ಅವರಿಗೆ ವಿಶೇಷವಾಗಿ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು. ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಕಳೆದ ಎಂಟು ಹತ್ತು ದಿವಸದಿಂದ ಎಲ್ಲ ಪಂಚಾಯಿತಿಗೆ ಹೋಗಿ ನಾನು ಮತ್ತು ನಮ್ಮೆಲ್ಲ ನಾಯಕರು, ಅಲ್ಲಿಯ ಸ್ಥಳೀಯ ಮುಖಂಡರು ಸೇರಿ ಸಾಂಕೇತಿಕವಾಗಿ ಒಂದು ಪಂಚಾಯಿತಿಯಲ್ಲಿ ಒಂದು ಜಾಗವನ್ನು ಗುರುತಿಸಿ ಅಲ್ಲೊಂದು ಪೂಜೆಯನ್ನು ನೆರವೇರಿಸಿ ಕಾಮಗಾರಿಗೆ ಚಾಲನೆ ಕೊಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಇವತ್ತು ಪೊನ್ನಪ್ಪ ಸಂತೆ ಗ್ರಾಮ ಪಂಚಾಯಿತಿಯಲ್ಲಿ ಅದನ್ನು ಮಾಡಿದ್ದೇವೆ. ಪೊನ್ನಪ್ಪ ಸಂತೆ ಪಂಚಾಯಿತಿ ವ್ಯಾಪ್ತಿಗೆ ಅರವತ್ತು ಲಕ್ಷ ರೂಪಾಯಿಯನ್ನು ಅನುದಾನವಾಗಿ ಈ ಬಾರಿಗೆ ಬಿಡುಗಡೆ ಮಾಡಲಾಗಿದೆ. ಅದರಲ್ಲಿ ಹಲವಾರು ರಸ್ತೆ ಕಾಮಗಾರಿಗಳನ್ನ ಯಾರು ಸ್ಥಳೀಯರು ಆಯ್ಕೆ ಮಾಡಿಕೊಟ್ಟಿದ್ದಾರೆ ಅದನ್ನು ಈ ಬಾರಿಯ ಆ್ಯಕ್ಷನ್ ಪ್ಲ್ಯಾನಲ್ಲಿ ಸೇರಿಸಿದ್ದೇವೆ. ಕ್ಷೇತ್ರಕ್ಕೆ ಇನ್ನೂರ ಐವತ್ತು ಕೋಟಿ, ಇವತ್ತು ಇಪ್ಪತ್ತು ಕೋಟಿ ಕೋರ್ಟಿಗೆ ಕೂಡ ಬಿಡುಗಡೆ ಆಗಿದೆ. ರಾಜ್ಯ ಹೆದ್ದಾರಿಯ ಇಪ್ಪತ್ತೈದು ಕೋಟಿ ಆಗಿದೆ. ಮತ್ತು ಸಿ ಎಸ್ ಆರ್ ಅಂದರೆ ಕೇಂದ್ರದಿಂದ ಬರುವಂಥ, ಆದರೆ ರಾಜ್ಯ ಸರ್ಕಾರ ಕೊಡೋ ಆರು ಕೋಟಿ ಆಗಿದೆ. ಇದನ್ನೆಲ್ಲ ಹೊರತುಪಡಿಸಿ ಮತ್ತು ಮೂವತ್ತು ಕೋಟಿ ಕಾಮಗಾರಿ ಯಾವುದು ಟೆಂಡರು ಆಗಿಲ್ಲ, ಚಾಲನೆಯೇ ಬಂದಿಲ್ಲ, ಅದನ್ನು ಬಿಟ್ಟು ಹೊರತುಪಡಿಸಿ ಇನ್ನೂರೈವತ್ತು ಕೋಟಿಗಿಂತ ಹೆಚ್ಚು ಅನುದಾನವನ್ನು ಸರ್ಕಾರ ಕುಡಿಯೋ ನೀರಿನ ಘಟಕಕ್ಕೆ, ಪಾದಚಾರಿ ನಡೆಯುವ ವ್ಯವಸ್ಥೆಗೆ, ಉದ್ಯಾನವನಕ್ಕೆ, ದೇವಾಲಯಗಳಿಗೆ, ಮಸೀದಿ, ಚರ್ಚು, ಸಮುದಾಯ ಭವನ, ಐನ್ಮನೆ, ಕೆರೆಗಳು, ಇದೆಲ್ಲದ ಅಭಿವೃದ್ಧಿಗೆ, ತಡೆಗೋಡೆಗಳು, ಇದರೆಲ್ಲ ಅಭಿವೃದ್ಧಿಗೆ ಕೊಟ್ಟಿದ್ದಾರೆ. ಬಹುಶಃ ಇಷ್ಟೊಂದು ದೊಡ್ಡ ಪ್ರಮಾಣದ ಹಣವನ್ನು ಈ ಸಣ್ಣ ಅವಧಿಯಲ್ಲಿ, ಅಂದರೆ ಒಂಬತ್ತು ಹತ್ತು ತಿಂಗಳ ಅವಧಿಯಲ್ಲಿ ಸರ್ಕಾರ ಯಾವತ್ತೂ ಕೂಡ ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಕೊಟ್ಟಿಲ್ಲ ಅಂತ ನನ್ನ ಅನಿಸಿಕೆ. ಆದ್ದರಿಂದ ಸಮಸ್ತ ವಿರಾಜಪೇಟೆ ನಾಗರಿಕರ ಪರವಾಗಿ, ತಮ್ಮೆಲ್ಲರ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಸಂಪುಟ ಸಚಿವರಿಗೆ, ಸರ್ಕಾರಕ್ಕೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ನಾವು ಅಭಿವೃದ್ಧಿ ಕಾಮಗಾರಿಯನ್ನು ಇವತ್ತು ಚಾಲನೆ ಕೊಡೋದನ್ನ ತಾವು ನೋಡಿದ್ದೀವಿ. ಇದಕ್ಕಿಂತ ಮೊದಲು ಕೂಡ ಹಲವಾರು ರಸ್ತೆ ಕಾಮಗಾರಿ, ಬ್ರಿಡ್ಜ್ ಕಾಮಗಾರಿ, ತಡೆಗೋಡೆ ಕಾಮಗಾರಿಯನ್ನು ಚಾಲನೆ ಕೊಡೋದು ಮಾತ್ರ ಅಲ್ಲ, ಸಂಪೂರ್ಣವಾಗಿ ಪೂರ್ಣಗೊಳಿಸಿ ಉದ್ಘಾಟನೆಯನ್ನು ಕೂಡ ನಾವು ಮಾಡಿದ್ದೇವೆ. ನಾನು ಚಾಲನೆ ಕೊಟ್ಟಂಥ ಕಾರ್ಯಕ್ರಮ ತೊಂಬತ್ತೈದು ಭಾಗ, ಕಟ್ಟಡಗಳೊಂದೆರಡು ಅಲ್ಲಿ ಇಲ್ಲಿ ಬಿಟ್ಟರೆ ಬಾಕಿ ಎಲ್ಲವೂ ಕೂಡ ಗುಣಮಟ್ಟವಾಗಿ ಪೂರ್ಣಗೊಂಡಿದೆ, ನಿಗದಿತ ಸಮಯಕ್ಕಿಂತ ಮುಂಚೆನೇ ಪೂರ್ಣಗೊಂಡಿದೆ. ಅದೇ ರೀತಿ ಈ ಕೆಲಸಗಳು ಕೂಡ ಆಗಬೇಕು. ಪಂಚಾಯಿತಿ ವಾರ ಇವತ್ತು ನಮಗೆ ಬರೀ ರಸ್ತೆಗಳಿಗೆ ಇಪ್ಪತ್ತೊಂಬತ್ತು ಮೂವತ್ತು ಕೋಟಿ ರೂಪಾಯಿಯನ್ನು ಕೊಟ್ಟಿದ್ದಾರೆ. ಅರವತ್ತು ಪಂಚಾಯಿತಿ ಇರುವ ಭೌಗೋಳಿಕವಾಗಿ ಬಹಳ ದೊಡ್ಡ ಪ್ರದೇಶ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರ, ಇಡೀ ಕರ್ನಾಟಕದಲ್ಲೇ ದೊಡ್ಡ ಪ್ರದೇಶ. ಈಗ ಕೆಲವು ಭಾಗಕ್ಕೆ ಮಾತ್ರ ಅವರು ಸಂಚಾರ ಮಾಡಿ ಲಕ್ಷ್ಮಣ್ ಅವರು ಭಾಳ ಆಶ್ಚರ್ಯ ಪಡ್ತಾ ಇದ್ದಾರೆ ಯಾವ ಥರ ಇದೆ ಅಂತೇಳಿ. ಆ ರೀತಿಯಾದಂಥ ಪ್ರದೇಶ. ಮೊನ್ನೆ ಒಂದು ಕಡೆ ಹೋದಾಗ ಕೇವಲ ಹದಿನೈದು ದಿವಸಗಳಲ್ಲಿ, ಇವತ್ತು ಗೋಣಿಕೊಪ್ಪಲ್ ತಡೆಗೋಡೆ ಕೂಡ ಆಲ್ಮೋಸ್ಟ್ ಮುಕ್ತಾಯ ಆಗಿದೆ. ನಾವು ಹೋದಂಥ ಚೆಂಬೂನ ಗ್ರಾಮದಲ್ಲಿ ಹದಿನೈದು ದಿವಸದಲ್ಲಿ ಭಾಳ ದೊಡ್ಡ ಒಂದು ತಡೆಗೋಡೆಯನ್ನು ಮುಕ್ತಾಯಗೊಳಿಸಿ ಪೂರ್ಣಗೊಳಿಸಿ ನಾವು ಅವ್ರಿಗೆ ಉದ್ಘಾಟನೆ ಮಾಡುವಂಥ ಕಾರ್ಯಕ್ರಮವನ್ನು ಕೂಡ ಮಾಡಿದ್ದೀವಿ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇವಾಗ ನಾವು ಕೊಟ್ಟಂಥ ಚಾಲನೆ ಕೊಟ್ಟಂಥ ಕಾರ್ಯಕ್ರಮಗಳೇನಿದೆ ಅದು ಕೂಡ ಶೀಘ್ರಗತಿಯಲ್ಲಿ ಮುಕ್ತಾಯ ಆಗಬೇಕು, ಪೂರ್ಣಗೊಳ್ಳಬೇಕು, ಗುಣಮಟ್ಟವಾಗಬೇಕು. ನಮ್ಮ ಸ್ವಾಮಿಗಳು ಕೂಡ ಅದನ್ನೇ ಹೇಳ್ತಾಯಿದ್ರು, ಬೇಗ ಮಾಡಿ ಬೇಗ ಮಾಡಿ, ಐದು ಸತಿ ಹೇಳ್ಬಿಟ್ರು ಅವರು. ಆದರೆ ಅದೇ ನಮ್ಮ ಕೆಲಸ, ಅದನ್ನು ಜವಾಬ್ದಾರಿ ಎಲ್ಲ ನಾಗರಿಕರ ಮೇಲೆ ಕೂಡ ಇದೆ. ಯಾಕಂದರೆ ಅಭಿವೃದ್ಧಿಯ ಅಭಿವೃದ್ಧಿ ಏನಿದೆ, ಒಂದು ನಿಮಿಷ ಮುಗಿಸಿಬಿಡ್ತೀನಿ. ಅಭಿವೃದ್ಧಿ ಏನಿದೆ ಅದರಲ್ಲಿ ತಾವೆಲ್ಲ ಕೂಡ ಪಾಲ್ದಾರರು. ಅಭಿವೃದ್ಧಿ ಒಬ್ಬರಿಗೆ ಇಬ್ಬರಿಗೆ ಅಲ್ಲ, ಎಲ್ಲರಿಗೂ ಕೂಡ ಮಾಡುವಂಥದ್ದು. ಈ ರಸ್ತೆ ಮಾಡಿದ್ರೆ ಎಲ್ಲರಿಗೂ ಕೂಡ ರಸ್ತೆ ಆಗ್ತದೆ. ಅದರಿಂದ ತಾವು ಕೂಡ ಜವಾಬ್ದಾರಿಯನ್ನು ವಹಿಸಿ ಗುಣಮಟ್ಟವನ್ನು ವೀಕ್ಷಣೆಯನ್ನು ಮಾಡಿ, ಅಧಿಕಾರಿಗಳ ಗಮನ ಸೆಳೆಯೋದು, ಸ್ಥಳೀಯ ನಾಯಕರ ಗಮನ ಸೆಳೆಯೋದು, ನನಗೂ ಕೂಡ ಗಮನ ಸೆಳೆಯುವಂಥ ಕೆಲಸವನ್ನು ಮಾಡಬೇಕು. ಶೀಘ್ರವಾಗಿ ಆಗಬೇಕು, ಸಮಯಕ್ಕಾಗಬೇಕು. ಇದೇ ಒಂದೇ ಉದ್ದೇಶ ನಮ್ಮದು. ಈ ಒಂದು ಕೆಲಸವನ್ನು ಮಾಡೋಣ. ಮತ್ತೊಮ್ಮೆ ನಾನು ಸರ್ಕಾರಕ್ಕೆ ಧನ್ಯವಾದಗಳನ್ನ ಹೇಳಕ್ಕೆ ಬಯಸ್ತೇನೆ. ಮತ್ತು ಭಾಳ ಮುಖ್ಯವಾಗಿ ನಾವು ವಿಶೇಷವಾಗಿ ಯೋಜನೆಗಳನ್ನು ರೂಪಿಸಿ ಇವತ್ತಿಲ್ಲಿ ಕುಡಿಯೋ ನೀರಿನ ಸಮಸ್ಯೆ, ವಸತಿ ಸಮಸ್ಯೆ, ವಿದ್ಯುತ್ ಶಕ್ತಿ ಸಮಸ್ಯೆ, ವಿದ್ಯುತ್ ಶಕ್ತಿಗೆ ಇವತ್ತು ಆರು ಉಪಕೇಂದ್ರಗಳನ್ನು ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದಾರೆ, ಆರು ಸಬ್ ಸ್ಟೇಷನ್ಸ್.
ಅದು ಬಾಳೆಲೆಯಲ್ಲಿರ್ಬೋದು, ಉದ್ಕೇರಿ ಇರ್ಬೋದು, ಕಾಟಗೇರಿ ಇರ್ಬೋದು, ಮೂರ್ನಾಡು ಇರ್ಬೋದು, ಭಾಗಮಂಡಲ ಇರ್ಬೋದು, ಸಿದ್ದಾಪುರ ಇರ್ಬೋದು, ಎಲ್ಲ ಸಬ್ಸ್ಟೇಷನ್ನ ಸ್ಯಾಂಕ್ಷನ್ ಮಾಡಿದ್ದಾರೆ. ಜಾಗವನ್ನು ಗುರುತಿಸ್ಕೊಟ್ಟು ಕೆಲಸವನ್ನು ಚಾಲನೆ ಮಾಡೋದನ್ನು ನಾನು ಈಗಾಗಲೇ ಒಂದು ಎರಡು ಕಡೆ ಮಾಡಿದ್ದೀನಿ. ಇದೆಲ್ಲ ಪೂರ್ಣಗೊಂಡ್ರೆ ನಮ್ಮ ವಿದ್ಯುತ್ ಶಕ್ತಿ ಸಮಸ್ಯೆ ತೊಂಬತ್ತೈದು ಭಾಗ ಬಗೆಹರಿತು. ಮತ್ತು ರಸ್ತೆಗಳು ಭಾಳ ದೊಡ್ಡ ಪ್ರಮಾಣದಲ್ಲಿ ಕೆಟ್ಟಿದೆ. ಇಲ್ಲಿಗೆ ಬಂದಾಗನೇ ಐದು ಮನವಿ ಬರೀ ರಸ್ತೆಗೆ ಬಂದಿದೆ. ಅದರಿಂದ ರಸ್ತೆ ಎಲ್ಲ ರಸ್ತೆಯನ್ನು ಒಂದೇ ಸತಿ ಪೂರ್ಣಗೊಳಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಸರ್ಕಾರದ ಮೇಲೆ ಕೂಡ ಒತ್ತಡ ಇರ್ತದೆ, ನನ್ನ ಮೇಲೆ ಕೂಡ ಇದೆ, ಎಷ್ಟು ಹಣ ತರೋದು ಒಂದು ಒಂದು ಕ್ಷೇತ್ರಕ್ಕೆ. ಆದರೆ ಹಂತ ಹಂತವಾಗಿ ಅದನ್ನು ಪೂರೈಸುವಂಥ ಕೆಲಸವನ್ನು ಖಂಡಿತವಾಗಿ ಮಾಡ್ತೀವಿ, ಖಂಡಿತವಾಗಿ ಮಾಡ್ತೀವಿ. ಮತ್ತು ಎಲ್ಲ ತಾವು ಕೊಟ್ಟಂಥ ಅರ್ಜಿಗಳೇನಿದೆ, ನಾನು ಹೋದಾಗ ಬಂದಾಗ ಎಲ್ಲ ನೂರಾರು ಸಂಖ್ಯೆಯಲ್ಲಿ ಅರ್ಜಿಗಳನ್ನು ಕೊಡ್ತಾರೆ. ಎಲ್ಲವನ್ನು ಭದ್ರವಾಗಿಟ್ಟು ಅದನ್ನು ಎಲ್ಲ ಪಟ್ಟಿಯನ್ನು ಮಾಡಿ ಎಲ್ಲೆಲ್ಲಿ ಅವಕಾಶ ಸಿಗ್ತದೆ ಅಲ್ಲೆಲ್ಲಿ ಅನುದಾನ ಬಂದದನ್ನು ಮಾಡಿಕೊಡ್ತೀವಿ.
ಪರಿಶೀಲನೆ ಮಾಡಿ.
ಪಂಚಾಯತ್ ರಾಜ್ ಸಚಿವರು ಆದಂಥ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಮನವಿ ಮಾಡಿದ್ದೀನಿ. ಅವರು ನನ್ನ ಸ್ನೇಹಿತರು, ವಿಶೇಷವಾಗಿ ಅನುದಾನ ಕೊಡ್ತೀನಿ ಅಂತ ಹೇಳಿ ಭರವಸೆ ಕೊಟ್ಟಿದ್ದಾರೆ. ಹಾಗೆ ಎಲ್ಲ ಇಲಾಖೆಯ ಸಚಿವರು ನನ್ನ ಹತ್ರ ಒಳ್ಳೆಯ ಸಂಬಂಧ ಇದೆ, ಅವರೆಲ್ಲರೂ ಕೊಡ್ತೀನಿ ಅಂತ ಹೇಳುವಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಅಭಿವೃದ್ಧಿ ಕಾಮಗಾರಿಗಳನ್ನು ಖಂಡಿತವಾಗಿ ಮಾಡೋಣ. ಕ್ಷೇತ್ರದ ಅಭಿವೃದ್ಧಿಗೆ ನಾವೆಲ್ಲ ಕೂಡ ಬದ್ಧರಾಗಿದ್ದೀವಿ. ಪ್ರಾಮಾಣಿಕವಾಗಿ ಮತ್ತು ಅತಿ ಹೆಚ್ಚು ಬದ್ಧತೆಯಿಂದ ಕೆಲಸ ಮಾಡಿ ಒಂದು ಮಾದರಿ ಕ್ಷೇತ್ರ ಮಾಡಬೇಕು ಅಂತ ಹೇಳಿ ನಾವೆಲ್ಲ ಸೇರಿ ಕನಸ್ಕೊಂಡಿದ್ದೇವೆ. ಆ ಕನಸು ನನಸಾಗುವಂಥ ಕಡೆ ನಾವೆಲ್ಲ ಕೂಡ ಕೈ ಜೋಡಿಸಿ ಕೆಲಸ ಮಾಡೋಣ ಅಂತ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಬಂದಂಥ ಹಣದ ಕಾಮಗಾರಿ ಪೂರ್ಣಗೊಂಡ ಮೇಲೇ ಮುಂದಿನ ಯಾವ ಕಾಮಗಾರಿ ಕೂಡ ಮಾಡಲಿಕ್ಕೆ ಸಾಧ್ಯ. ಯಾಕಂದರೆ ಇಷ್ಟು ದೊಡ್ಡ ಪ್ರಮಾಣದ ಹಣ ಬಂದು ಅಲ್ಲಿ ಇಲ್ಲಿ ದುರ್ಬಳಕೆ ಆಗಬಾರ್ದು, ಅವ್ಯವಹಾರ ಆಗಕ್ಕೆ ಬಿಡೋದಕ್ಕೆ ಸಾಧ್ಯನೇ ಇಲ್ಲ, ಯಾವ ಕಾರಣಕ್ಕೂ ಬಿಡಲ್ಲ. ನಾವು ನೋಡಿದ್ದೀವಿ ಮೊದಲನೇ ದಿನಗಳಲ್ಲಿ ಗುದ್ಲಿ ಹಾಕೋದು ಮತ್ತು ಅದೇ ಗುದ್ಲಿ ತಗೊಂಡು ಕಾರಲ್ಲಿ ಇನ್ನೊಂದು ಕಡೆ ಹೋಗೋದು, ಅಂಥದ್ದನ್ನು ಆಗಕ್ಕೆ ಬಿಡೋದಿಲ್ಲ. ಅಂಥ ರಾಜಕೀಯ ಬೇಡ, ಅಭಿವೃದ್ಧಿಯಲ್ಲಿ ರಾಜಕೀಯ ಇರಬಾರ್ದು ಅಂತ ಯಾವಾಗಲೂ ಹೇಳ್ತಾ ಇದ್ದೀನಿ. ಅದರಿಂದ ನಾವೆಲ್ಲರೂ ಕೂಡ ಸೇರಿ ಮಾಡಬೇಕು. ತಾವುಗಳು ದಯವಿಟ್ಟು ನಾನು ಕಳಕಳಿಯ ವಿನಂತಿಯನ್ನು ಮಾಡ್ತೀವಿ. ಹಳೆ ಚುನಾವಣೆ ಆಯಿತು, ಈಗ ನೀವು ಬೆಂಬಲಕ್ಕೆ ನಿಲ್ಲಬೇಕು. ಯಾಕಂದರೆ ನಾನು ಮಾಡ್ತಾ ಇರೋಂಥ ಕೆಲಸವನ್ನು ಗುರುತಿಸಿದ್ರೆ ಮಾತ್ರ ನನಗೆ ಶಕ್ತಿ ಸಿಗುತ್ತೆ. ಆಗ ವಿಧಾನಸೌಧದಲ್ಲಿ ಇನ್ನೂ ಬಲವಾಗಿ ಗಟ್ಟಿಯಾಗಿ ನಮ್ಮ ಕ್ಷೇತ್ರದ ಪರವಾಗಿ, ನಮ್ಮ ಕ್ಷೇತ್ರದ ಜನರ ಪರವಾಗಿ ಧ್ವನಿ ಎತ್ತಲಿಕ್ಕೆ ನನಗೆ ಸಾಧ್ಯ ಆಗ್ತದೆ. ಆ ಶಕ್ತಿ ತುಂಬುವ ಕೆಲಸ ಮುಂದಿನ ದಿನಗಳಲ್ಲಿ ಬಂದಂಥ ಎಲ್ಲ ಸವಾಲುಗಳಿರ್ಬೋದು, ಅದು ಪಂಚಾಯತ್ ಚುನಾವಣೆ ಇರ್ಬೋದು, ಲೋಕಸಭಾ ಚುನಾವಣೆ ಇರ್ಬೋದು, ಯಾವುದೇ ಚುನಾವಣೆ ಇರ್ಬೋದು, ಅದರಲ್ಲಿ ಮಾಡಿದ್ರೆ ಖಂಡಿತವಾಗಿ ನಾನು ಇಪ್ಪತ್ನಾಲ್ಕು ಗಂಟೆ ಏಳು ದಿವಸ ಮುನ್ನೂರ ಅರವತ್ತೈದು ದಿನ ಇವತ್ತು ಕೆಲಸ ಮಾಡ್ತಾಯಿದ್ದೀನಿ ಕ್ಷೇತ್ರದಲ್ಲಿ, ಕ್ಷೇತ್ರದಾದ್ಯಂತ. ನಾಳೆಗೆ ಕರಿಕೆಗೆ ಹೋಗ್ತಾಯಿದ್ದೀನಿ. ಕರಿಕೆಗೆ ಹೋದರೆ ವಿರಾಜಪೇಟೆಯ ಪಂಚಾಯತಿಗಳು, ಪೊನ್ನಂಪೇಟೆ ತಾಲೂಕಿನ ಪಂಚಾಯತಿಗಳು, ಮಡಿಕೇರಿ ಪಂಚಾಯತಿ, ಪುರಸಭೆ, ಇದೆಲ್ಲವನ್ನು ಅರುವತ್ತು ಸಭೆ ನೂರೈವತ್ತು ಕಿಲೋಮೀಟರ್ ಆಗುತ್ತೆ ನಾಂಚಿ ಗದ್ದೆ ಆಡಿಂದ ಕರಿಕೆ. ಇದನ್ನು ಸಂಚಾರ ಮಾಡಿ ಮುಗಿಸ್ಕೊಂಬಂತ ಇದ್ದೀನಿ. ಯಾಕಂದರೆ ನಾನು ಹೋದಾಗ ಎರಡು ವಿಷಯ ಆಗುತ್ತೆ. ಒಂದು ಸಾಂಕೇತಿಕವಾಗಿ ಒಂದು ಗುದ್ದಲಿ ಪೂಜೆ ಚಾಲನೆ ಕೊಡುವಂಥದ್ದಾಗುತ್ತೆ. ಲೋಕಸಭಾ ಚುನಾವಣೆ ಘೋಷಣೆ ಆದರೆ ನೀತಿ ಸಮಿತಿ ಬಂದ್ಬಿಡ್ತದೆ ಅಂತೇಳಿ ಇದನ್ನು ಮಾಡ್ತಾ ಇದ್ದೀನಿ. ಮತ್ತು ಜನರಿಗೆ ಮತ್ತೆ ಮತ್ತೊಂದು ಸತಿ ಅಲ್ಲಿ ಹೋಗಿ ಅವರ ಅಹವಾಲುಗಳನ್ನು ನೇರವಾಗಿ ಅವರ ಮನೆ ಬಾಗಿಲ ಹತ್ರ ಹೋದಂಥ ಒಂದು ಕೆಲಸ ಕೂಡ ಆಗುತ್ತೆ ಅಂತ ಈ ಕೆಲಸ ಮಾಡ್ತಾ ಇದ್ದೀನಿ. ನಿಮಗೆ ಏನೆಲ್ಲ ಸಮಸ್ಯೆಗಳಿದೆ ಇದೆಲ್ಲ ಅರಿವಿಕೆ ನನಗೆ. ನೀವು ಅರ್ಜಿ ಕೊಟ್ಟರೂ ಆಗುತ್ತೆ, ಕೊಟ್ಟಿಲ್ಲ ಅಂದರೂ ಆಗುತ್ತೆ. ಇದನ್ನೆಲ್ಲ ಗಮನಿಸಿ ಖಂಡಿತವಾಗಿ ಮಾಡ್ತೀವಿ ನಾವು. ಇನ್ನೊಂದು ವಿಚಾರ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಭೀಕರವಾದಂಥ ಬರಗಾಲ ಎದುರಿಸ್ತೇವೆ, ಭಾಳ ಭೀಕರವಾದ, ಯಾವತ್ತೂ ನೋಡದಂಥ ಬರಗಾಲ.
ನದಿಗಳು ಬತ್ತಿದೆ, ನಮ್ಮ ನದಿ ಬಾವಿಯಲ್ಲಿಲ್ಲ, ಬೋರಲ್ಲಲ್ಲಿ ನೀರಿಲ್ಲ, ಎಲ್ಲೂ ಕೂಡ ನೀರಿಲ್ಲದಿರುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾನೇ ಸ್ವಂತ ಶಕ್ತಿಯಿಂದ ಎರಡು ಟ್ಯಾಂಕರ್ನ ಕೂಡ ಬಿಟ್ಟಿದ್ದೀನಿ. ಎಷ್ಟಾಗುತ್ತೆ ಇದಕ್ಕೆ ಪರಿಹಾರ ತರುವಂಥ ಪ್ರಾಮಾಣಿಕ ಕೆಲಸಗಳನ್ನು ಮಾಡ್ತೀವಿ. ಆದರೆ ಎಲ್ಲರೂ ಕೂಡ ಜವಾಬ್ದಾರಿಯುತವಾಗಿ ನೀರನ್ನು ಕೂಡ ಬಳಕೆ ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡಿ ಮತ್ತೊಮ್ಮೆ ನಿಮ್ಮೆಲ್ಲರ ವಿಶ್ವಾಸ, ಸಹಕಾರ, ಬೆಂಬಲ ಸದಾಕಾಲ ಇರಲಿ ಅಂತ ಆಶಯಿಸಿ ತಮ್ಮೆಲ್ಲ ವಂದಿಸಿ ನನ್ನ ಮಾತನ್ನು ಮುಗಿಸಿ.
ಮುಂದಿನ ಮೈಸೂರು ಕೊಡಗು ಲೋಕಸಭೆ ಕ್ಷೇತ್ರದ ಅಭ್ಯರ್ಥಿಯಾದಂಥ ಲಕ್ಷ್ಮಣವರು ಆಗಮಿಸ್ತಾರೆ. ಅವರಿಗೆ ಸಹ ನಮ್ಮ ಊರಿನ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ಈ ಮೈನ್ ರೋಡ್
ಅದು ಅಭಿವೃದ್ಧಿ ಮಾಡೋಕ್ಳಂಗೆ ಬಲ್ಲಿ ಅವರು ನಂಗಡ ಇದೇ ರೋಡ್ ಕೋಚಿಂಗ್ ಲೆಫ್ಟ್ ಕೋಚಿಂಗ್
ಪೊಲೀಸ್ ಗಾಡಿ ಫಾಲೋ ಅಪ್ ಮಾಡಿ.
ಸರಿ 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 ಅಲ್ಲಿಗೆ ಬನ್ನಿ ದಿನೇಶ ಕೆರೆಗೆ.
ಇದನ್ನು ಕೊಡ್ತೀಯ ಈ ಮೈನ್ ರೋಡ್.
ನಾನು ಪದ ಕೊಡ್ತೀನಿ.
ನಾನು ನಿಮ್ಮ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.